ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ದಹಿ ಹಂಡಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಆದ ಕಾರಣ ಸಮಸ್ತ ಯಾದಗಿರಿ ಜಿಲ್ಲೆಯ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದಲ್ಲಿ ಆರು ತಂಡಗಳು ತಮ್ಮ ಹೆಸರನ್ನು ನೀಡಿದ್ದು, ಪ್ರತಿ ತಂಡಕ್ಕೆ ತನ್ನದೇ ಆದ ಕಾಲಾವಕಾಶ ನೀಡಿ ಸ್ಪರ್ಧೆ ಆಯೋಜಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ವಿಜೇತರಾದ ತಂಡಕ್ಕೆ 11,000 ಬಹುಮಾನ ಇರುತ್ತದೆ. ಈ ಕಾರ್ಯಕ್ರಮ ಈ ಸರ್ತಿ ಮಹಿಳೆಯರಿಗೆ ವಿಶೇಷ ಆಸನದ ವ್ಯವಸ್ಥೆ ಮಾಡಿಕೊಡಲಾಗುತ್ತದೆ.
ಎಲ್ಲಿ ನಡೀತದ, ಯಾವಾಗ, ಡೇಟ್, ಟೈಮ್?
ಈ ಕಾರ್ಯಕ್ರಮವು ನಗರದ ಗಾಂಧಿ ವೃತ್ತದಲ್ಲಿ ಸಂಜೆ 7 ಗಂಟೆಗೆ ಪ್ರಾರಂಭವಾಗಲಿದ್ದು, ದಿನಾಂಕ 16-8-2025ರಂದು ನಡೆಯಲಿದೆ, ಸಾಯಂಕಾಲ 7 ಗಂಟೆಗೆ.
ಡೇಟ್, ದಿನಾಂಕ?
ಎಷ್ಟು ಜನ ಭಾಗವಹಿಸ್ತಾರೆ?
ಒಂದು 2000 ಜನ ಸರ್.
ಪದಾಧಿಕಾರಿಗಳ ಹೆಸರು ಹೇಳ್ಬಿಡ್ರಿ.
ನಾವು ಶಶಾಂಕ್ ನಾಲ್ವಡಿಗಿ ಅಂತ, ಗಿರ್ನಾಡು ಗೆಳೆಯರ ಬಳಗ ಸಂಸ್ಥಾಪಕರು.
ಶಶಾಂಕ್ ನಾಲ್ವಡಿಗಿ.
ಶಶಾಂಕ್ ನಾಲ್ವಡಿಗಿ.
ನಮ್ಮ ಸಾಬರೆಡ್ಡಿ ನಿಂಗಪ್ಪ ನಾಯ್ಕಲ್ ಅಂತೇಳಿ, ನಮ್ಮ ಸಂಘದ ಖಜಾಂಚಿ.
ರಾಜು ಮುದ್ನಾಳ್ ಅಂತ, ಸಂಘದ ಕಾರ್ಯದರ್ಶಿ.
ಸಚಿನ್ ಪಡ್ಶೆಟ್ಟಿ ಅಂತ, ಸಚಿನ್ ಪಡ್ಶೆಟ್ಟಿ.
ಉಪಾಧ್ಯಕ್ಷ.
ಸಾಬು ಮುಂಡ್ರಿಗಿ.
ವಿಶ್ವನಾಥ್ ಜಾಕನಹಳ್ಳಿ, ಗಿರಿನಾಡು ಗೆಳೆಯರ ಬಳಗದ ಅಧ್ಯಕ್ಷ. ದೊಡ್ಡಪ್ಪ ಚಂದ್ರಿಗಿ.
ಅಧ್ಯಕ್ಷ.
ದೊಡ್ಡಪ್ಪ ಚಂದ್ರಿಗಿ.
ಗೌರವಾಧ್ಯಕ್ಷ.
ರಮೇಶ್ ಮರೇಟ್ ಸದಸ್ಯ.
ವಿಶೇಷ ಗಿರಿನಾಡು ಗೆಳೆಯರ ಬಳಗ ಯಾದಗಿರಿ ಅಂತ ಹೇಳಿ ನಾವು ಯಾವುದೇ ಥರ ಗಾಂಧಿ ಚೌಕ್ನಲ್ಲಿ ಫಂಕ್ಷನ್ ಮಾಡ್ತೀವಿ. ಯಾವುದೇ ಥರ ಯಾರಿಗೂ ಡಿಸ್ಟರ್ಬ್ ಮಾಡೋದಿಲ್ಲ. ಯಾವುದೇ ಬೇರೆದು ಸಂಘ ಸಂಘಟನೆಗಳು ಪಟ್ಟಿ ಎತ್ತಿದಾಗ ನಾವು ಪಟ್ಟಿ ಎತ್ತೋದಿಲ್ಲ. ವೈಯಕ್ತಿಕವಾಗಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಿ. ಹೋದ ವರ್ಷ ಅಂತೂ ಯಾದಗಿರಿಯಲ್ಲಿ ಹಿಸ್ಟ್ರಿ ಸೃಷ್ಟಿಯಾಯಿತು. ಅದೇ ಥರ ಈ ವರ್ಷ ಇನ್ನೂ ಚೆನ್ನಾಗಿ ಮಾಡ್ಬೇಕಂತ ಪ್ರಯತ್ನ ಮಾಡ್ಲಾಕತ್ತೀವಿ. ಆದ ಕಾರಣ ನೀವು ಪತ್ರಿಕಾಗೋಷ್ಠಿಯವರು ಸಪೋರ್ಟ್ ಮಾಡಿ, ಇನ್ನಾದರೂ ನಮ್ಮ ಸಂಘ ಬೆಳೆಯೋಕ್ಕೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಹೋದ ವರ್ಷ ಪರ್ಮಿಷನ್.